ಬಂಡ ಬ್ರಿಟಿಷರ ರುಂಡ ಕಡದು ಅಡಗಶನ ಸಲ್ಲ. ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ್ಕ ಕೊಟ್ಟಿ ನಿನ್ನ ಪ್ರಾಣ.
ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಮನಾಲ ಬಂಡ ಬಿಜರ ರುಂಡ ಕಡದು ಅರಕ್ಷಣ ಸಲ್ಲ. ನನ್ನ ರಾಯಣ ಹುಲಿ ರಾಯಣ್ಣ ದೇಶಕ್ಕ ಕೊಟ್ಟೆ ನಿನ್ನ ಪ್ರಾಣ ತನ್ನ ಪ್ರಾಣ.
ಗಗನದಲ್ಲಿ ಮಳೆಯ ದಿನ
ಗುಡುಗಿನ ತನನ
ಆತನ ದಿನ ಧರಣಿಯಲ್ಲಿ ಹಸುರಿನ ಜನನ. ಏ ಮಲೆನಾಡಿನ ಆಹಾ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದನ.
ಸಂಗೊಳ್ಳಿ ರಾಯಣ್ಣ ಸಮನಾಲ ಬಂಡ ಬಿಜರ ರುಂಡ ಕಡದು ಅರಕ್ಷಣ ಸಲ್ಲ. ನನ್ನ ರಾಯಣ ಹುಲಿ ರಾಯಣ್ಣ ದೇಶಕ್ಕ ಕೊಟ್ಟೆ ತನ್ನ ಪ್ರಾಣ ತನ್ನ ಪ್ರಾಣ.
ಏ ಪುಂಡ ಬರ್ಮಣ್ಣ ಹುಲಿನ ಹೊಡೆದು ಮಾಡಿ ಬುಡ ಮೇಲ, ಹುಲಿನ ಹೊಡೆದ ಪಡದ ರಕ್ತ ಮಾನ್ಯದ ಹೊಲ. ಏ ಪುಂಡ ಬರ್ಮಣ್ಣ ಹುಲಿನ ಹೊಡೆದು ಮಾಡಿ ಬುಡ ಮೇಲ, ಹುಲಿನ ಹೊಡೆದ ಪಡದ ರಕ್ತ
ಮಾನ್ಯದ ಹೊಲ.
ಹುಟ್ಟಿರಯಣ ಮೆಟ್ಟಿ ಕನ್ನಡ
ಹುಟ್ಟಿರಣ ಮೆಟ್ಟಿ ಕನ್ನಡ ಮ್ಯಾಲ
ಉಂಡಾಡಿ ಬೆಳೆದ ಕೆಂಚವ್ವನ ಮಡಿಲ. ಏ ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ ದೇಶಕ
ದೇಶಕ ಕೊಟ್ಟಿ ನಿನ್ನ
ನಿನ್ನ ಪ್ರಾಣ.
ತನ ಪ್ರಾಣ
ಸಂಗೊಳ್ಳಿ ರಾಯಣ್ಣ ಸಮನಲ್ಲ ಬಂಡ ಬಿಟ್ಟರ ರುಂಡ ಕಣದ ಅಡಕ್ಷಣ ಸಲ್ಲ. ನನ್ನ ರಾಯಣ ಹೋಗಿ ರಾಯಣ ದೇಶಕ ಕೊಟ್ಟೆ ತನ್ನ ಪ್ರಾಣ ತನ್ನ ಪ್ರಾಣ.
ಏ ಹುಟ್ಟಿ ಏ ಪುಂಡ ಬರ್ಮಣ್ಣ ಹುಲಿನ ಹೊಡೆದು ಮಾಡಿ ಬುಡ ಮೇಲ ಹುಲಿನ ಹೊಡೆದ ಪಡದ ರಕ್ತ
ಮಾಡಿ ಮೇಲ ಹುಲಿನ ಹೊಡೆದ ಪಡದ ರಕ್ತ ಮಾನ್ಯದ ಹೊಲ.
ಹುಟ್ಟಿ ರಾಯಣ್ಣ ಮೆಟ್ಟಿ ಕನ್ನ
ಹೊಟ್ಟೆರಾಯಣ ಮೆಟ್ಟೆ ಕನ್ನ ಮೇಲ
ಉಂಡಾಡಿ ಬೆಳೆದ ಕೆಂಚವ್ವನ ಮಡಿಲ.
ಸೌವನ ಮಡಿಲ
ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ ದೇಶಕ
ದೇಶಕ ಕೊಟ್ಟಿ ನಿನ್ನ
ನಿನ್ನ ಪ್ರಾಣ.
ತನ ಪ್ರಾಣ
ಸಂಗೊಳ್ಳಿ ರಾಯಣ್ಣ ಸಮನಲ್ಲ ಬಣ್ಣ ಬಿಟ್ಟರ ರುಂಡ ಕಡಲು ಅಡಕ್ಷಣ ಸಲ್ಲ. ನನ್ನ ರಾಯಣ ಹುಲಿ ರಾಯಣ ದೇಶಕ ಕೊಟ್ಟೆ ತನ್ನ ಪ್ರಾಣ ತನ್ನ ಪ್ರಾಣ.
ಏ ಹುಟ್ಟುತ್ತಲೇ ಹೋರಾಟಗಾರ ಕ್ರಾಂತಿಕಾರಿ ಮೊದಲ ಗೆರಿಲ ಯುದ್ಧ ಕಿತ್ತೂರ ಮಾಡುವ ಪ್ರಬಲ.
ಮಾಡಿ ಗೆದ್ದ ಕಿತ್ತೂರ ಮಾಡುವ ಪ್ರಬಲ.
ಏ ಹುಟ್ಟುತ್ತಲೇ ಹೋರಾಟಗಾರ ಕ್ರಾಂತಿಕಾರಿ ಮೊದಲ
ಗೆರಿಲ ಯುದ್ಧ ಮಾಡಿ ಗೆದ್ದ ಕಿತ್ತೂರ ಮಾಡ್ದ ಪ್ರಬಲ.
ವೀರಗಟ್ಟಿ ಚೆನ್ನಮ್ಮನ ಬಂಟೆಂದು ಇರುತ್ತಿದ
ಇರುತ್ತಿದ ಮೊದಲ ವೀರಗತಿ ಜನರ ಬಡ್ಡ ಇರುತ್ತಿದ
ಇರುತ್ತಿದ ಮೊದಲ
ಅಪ್ಪಣೆ ಕೊಡ್ತಾ ಸೀಳಿ ಬಿಡ್ತೀನಿ ಬ್ರಿಟಿಷರನ್ನೆಲ್ಲ. ಏ ಮಲೆನಾಡಿನ ಆಹಾ ಮಳೆ ಹಾಡಿನ ಪಿಸು ಮಾತಿನ ಆ ಹೊಸತನ ಓ ಸಂವಿಧಾನ.
ನಾನೇ ಪಿಸು ಮಾತಿನ
ಸಂಗೊಳ್ಳಿ ರಾಯಣ್ಣ ಸಾಮನವಲ್ಲ ಬಂಡ ಬ್ರಿಟಿಷರ ರುಂಡ ಕಡಲು ಅಡಕ್ಷಣ ಸಲ್ಲ. ನನ್ನ ರಾಯಣ ಹುಲಿ ರಾಯಣ ದೇಶಕ್ಕೆ ಕೊಟ್ಟು ತನ್ನ ಪ್ರಾಣ ತನ್ನ ಪ್ರಾಣ.
ಏ ಹುಟ್ಟುತ್ತಲೇ ಹೋರಾಟಗಾರ ಕ್ರಾಂತಿಕಾರಿ ಮೊದಲ ಗೆರಿಲವಿದ್ದ ಕಿತ್ತೂರ ಮಾಡದ ಪ್ರಬಲ.
ಮಾಡಿ ಗೆದ್ದ ಕಿತ್ತೂರ ಮಾಡ್ದ ಪ್ರಬಲ.
ವೀರಗತಿ ಚೆನ್ನಮ್ಮನ ಬಂಟೆಂದು ಇರತ್ತಿದ ಮಗನ
ರಗತ ಜನರ ಬೆಟ್ಟದ ಎರತದ ಮೊದಲ
ಅಪ್ಪಣೆ ಕೊಡ್ತಾ ಸೀಳಿ ಬಿಡ್ತೀನಿ ಬ್ರಿಟಿಷರನ್ನೆಲ್ಲ. ಏ ನನ್ನ ರಾಯಣ್ಣ
ಹುಲಿ ರಾಯಣ್ಣ ದೇಶಕ ಕೊಟ್ಟಿ
ತನ್ನ ಪ್ರಾಣ ಓ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಮನಲ್ಲ ಬಂಡ ಬ್ರಿಟಿಷರ ರುಂಡ ಕಡಲು ಅರಶನ ಸಲ್ಲ. ನನ್ನ ರಾಯಣ ಹುಲಿ ರಾಯಣ ದೇಶಕ್ಕೆ ಕೊಟ್ಟು ತನ್ನ ಪ್ರಾಣ ತನ್ನ ಪ್ರಾಣ.
ಏ ಬಂಡ ಬ್ರಿಟಿಷರ ಬಂಡಯಕ್ಕ ರಾಯಣ್ಣ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ.
ಗಂಡ ಕುದುರೆ ಮ್ಯಾಲ.
ಏ ಬಂಡ ಬ್ರಿಟಿಷರ ಬಂಡಯಕ್ಕ ರಾಯಣ್ಣ ದಂಡಿನೊಳಗ
ರಾಯಣ್ಣ ಬಗಲಿಲ್ಲ ತಿಕ್ಕೊಂತ ಗಂಡ ಕುದುರೆ ಮ್ಯಾಲ.
ಸೊಡ್ಡ ಹೊಡೆದಾರ ಬ್ರಿಟಿಷರ ಎದೆ
ಎದೆಯದ ಜಾಲ
ರುಂಡ ಕಡದು ದಂಡಿನ ಮ್ಯಾಲ ಎಡತನ ಕಾಲ.
ಎಡತನ ಕಾಲ.
ಏ ನನ್ನ ರಾಯಣ್ಣ
ನಾನಿ ಹುಲಿ ರಾಯಣ್ಣ ದೇಶಕ ಕೊಟ್ಟಿ ನಿನ್ನ ಪ್ರಾಣ ತನ ಪ್ರಾಣ.
ನಿನ ಓ ನಿನ
ಸಂಗೊಳ್ಳಿ ರಾಯಣ್ಣ ಸಮನಲ್ಲ ಬಂಡ ಬ್ರಿಟಿಷರ ರುಂಡ ಕಡಲು ಅರಶನ ಸಲ್ಲ. ನನ್ನ ರಾಯಣ ಹುಲಿ ರಾಯಣ ದೇಶಕ್ಕೆ ಕೊಟ್ಟಿ ತನ್ನ ಪ್ರಾಣ ತನ್ನ ಪ್ರಾಣ.
ಏ ರಾಯಣ್ಣ ಅಂದ್ರ ಸಾಮಾನ್ಯ ಇದ್ದಿದ್ದಿಲ್ಲ.
ಅಡ
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ, ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮ ವಿದ್ದಾಗಿ ಹೋಯ್ತ ಮಾರಣ್ಣ.
ಆಗ ಹೋಯ್ತಲ್ರಿ.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಸೋಲಾಯ್ತು.
ಸೋತ್ರು, ಮೋಸದಿಂದ ಸೋತ್ರು.
ಹಾ ಹೌದಪ್ಪ ಹೌದು.
ಸೋತ ಕೂಡಲೇ ಚೆನ್ನಮ್ಮ ತಾಯಿಗೆ ಹಿಡಿದು ಶರಮನಿ ಒಳಗೆ ಹಾಕಿದ್ರು.
ಹಾಕಿದ್ರು.
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಭೆಟ್ಟಿ ಕೊಟ್ಟು ಬರ್ತಿದ್ದ ಚೆನ್ನಮ್ಮ ತಾಯಿಗೆ.
ಯಾರಿಗಿರಿ? ಹೌದು.
ಭೆಟ್ಟಿ ಕೊಟ್ಟು ಬರ್ತಿದ್ದ. ಅವನು ಬಲ್ಯಾಕಿದ್ದಿರ್ತಕ್ಕಂಥ ಸೈನ್ಯ ಬಲ ಮಾಡ್ತಿದ್ದ, ಸೈನಿಕರಿಗೆ ಗೊಳೆ ಮಾಡ್ತಿದ್ದ.
ಮಾಡ್ತಿದ್ದ. ಹೌದು.
ಅವನು ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು.
ಅವಾಗ ರಾಯಣ್ಣ ಏನು ಮಾಡ್ದ?
ಏನು ಮಾಡ್ದ?
ಊರೂರು ತಿರ್ಗಾಳಕತ್ತ, ಮನೆ ಮನೆ ತಿರ್ಗಾಳಕತ್ತ.
ಹಾ
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ಕೊಡ್ತಿದ್ರು, ಯಾರು ರೊಟ್ಟಿ ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದಾ?
ರಾಯಣ್ಣ ಎಲ್ಲ ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಕುಡ್ತಿದ್ದ.
ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರ, ರಾಯಣ್ಣ ಒಬ್ಬರು ಮನೆ ಮುಂದೆ ಹೋಗಿ ನಿತ್ತ.
ಏನಾಯ್ತು? ಹ್ಞೂ ನಿಂತ.
ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹೌದು.
ಯಾವ ಮಗನಿಗೆ?
ಕುಂಟ ಮಗನಿಗೆ.
ಅವಾಗ ರಾಯಣ್ಣ ಅತ್ತಾನ, ಯವ್ವಾ, ಕೆಟ್ಟ ಬ್ರಿಟಿಷರ ಕಣ್ಣು ನನ್ನ ಮ್ಯಾಗದ, ನಾ ಯಾವಾಗ ಸೈತಿನ ಅನ್ನೋದೇ ನನಗೆ ಗೊತ್ತಿಲ್ಲ.
ಏನಂದ? ಹಾ ಅದ ಇಲ್ಲ.
ಇಂಥ ಸಮಯದೊಳಗೆ ನಿನ್ನ ಕುಂಟ ಮಗನಿಗೆ ಕೊಡ್ಲಕತ್ತಿದಲ್ಲ ತಾಯಿ, ಅವನಿಗೆ ಹೊತ್ತುಕೊಂಡ ನಾ ಹೆಂಗ ತಿರುಗಾಡ್ಲಿ ಅಂತಂದ ರಾಯಣ್ಣ.
ಹೌದು ಹೇಳ್ದ.
ಅವಾಗ ಕುಂಟ ಮಗನ ತಾಯಿ ಅತ್ತಾಳ, ಏ ರಾಯಣ್ಣ, ನನ್ನ ಮಗನಿಗೆ ನಿನಗೆ ಹೊತ್ತುಕೊಂಡು ತಿರುಗಾಡಕ ಕೊಡ್ಲಕತ್ತಿಲ್ಲೋ, ಯಾಕೆ ಕೊಡ್ಲಕತ್ತೀನಿ ಅಂತ ಕೇಳಿದ್ರ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ, ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ, ಬ್ರಿಟಿಷರ ಬಲ್ಯಕ್ಕ ಸಾಮಾನ್ಯಗಳದಾವ.
ಏನಂದಳು? ಹ್ಞೂ ಹೌದು. ಯಾಕ? ಹಾಕದ ಹೋತಿ. ಹೌದು.
ಏನದಾವ?
ಸಾಮಾನ್ಯಗಳಪ್ಪ ಬಂದೂಕ ಗುಂಡ ಚೋಟೆ ಆಟ ಬಂದ.
ಏ ಆ ಬಂದಕ್ಕೆ ಸಾಮಾನ್ಯಗಳದಾವ, ಸಾಮಾನ್ಯಗಳದಾವ.
ಹ್ಞೂ ಅದ ಹ್ಞೂ ಹೌದು.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳಬೇಡ್ದ ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದ್ರ ಕುಂಟ ಮಗನ ತಾಯಿ.
ದೊಳಗ ಹೌದು ಅಂತ.
ಎಂತ ಅಭಿಮಾನ ಇದ್ದಿರ್ಬೇಕು.
ಹೌದು ಹೌದು.
ಸ್ವಂತ ನನ್ನ ಮಗನೇ ಸಾಯ್ಲಿ.
ಸಾಯಿಲಿ
ರಾಯಣ್ಣ, ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಈ ಸಂಸ್ಥಾನದೊಳಗೆ ಎಲ್ಲಾ ಜಾತಿ ಮಂದಿದ ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ಯಲ್ಲ ಮಗನ, ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂತ ಹೇಳಿ ಅವಾಗ ಕುಂಟ ಮಗನ ತಾಯಿ ರಾಯಣ್ಣಗೆ ಹೇಳ್ದಳತ್ತ.
ಅಲ್ಲ. ಮಗನ ಹೇಳಿ. ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ.
ಇರ್ಲಿ.
ಗಂಡು ಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರಿಗಾದ ಮೂಲ ನಮ್ಮ.
ಮೂಲ ನಮ್ಮವರೇ ಕುಂತು ನಮಗ ತುಳಸ್ರ ಮೋಸದ ಹೋದಲ.
ಏ ಗಂಡು ಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರಿಗಾದ ನಮ್ಮವರೇ.
ಬ್ರಿಟಿಷರ್ಯಾದ ಮೂಲ ನಮ್ಮವರೇ ಕುಂತು ನಮಗ ತುಳಸ್ರ ಮೋಸದ ಹೋದಲ.
ಡೋರಿ ಹಳದಾಗ ಗ್ಯಾರಕ್ಕೆ ಬಲಿ ಒಗದರ ಮ್ಯಾಲ
ಡೋರಿ ಹಲ ಗೆರಕೆ ಬಲಿ ಒಗದರ ಮ್ಯಾಲ
ದಾಸಮಾವ ಮೋಸ ಮಾಡ್ಯಾನ ಸುರುಸುತ್ತೆ ಜ್ವಲ.
ಸುರಸುತ್ತ
ಏ ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ್ಕ ನಿನ್ನ ಪ್ರಾಣ ನಿನ್ನ ಪ್ರಾಣ.
ದೇಶಕ ಕೋಟಿ ನಿನ್ನ ಪ್ರಾಣ ತನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಮನಲ್ಲ, ಬಂಡ ಬ್ರಿಟಿಷರ ರುಂಡ ಕಡದು ಹರಿಜನ ಸಲ್ಲ. ನನ್ನ ರಾಯಣ ಹುಲಿ ರಾಯಣ ದೇಶಕ ಕೊಟ್ಟು ತನ್ನ ಪ್ರಾಣ ತನ್ನ ಪ್ರಾಣ.
ಏ ಅಫ್ಜಲಪುರದಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವ್ರಿಗೆ.
ಬಾಗಿ ಬಂದವ್ರಿಗೆ ಬಾಗೊಡಿಸಿದ್ದ ಇರ್ತನ ಹಿಂಬಾಲ.
ಏ ಅಫ್ಜಲಪುರದಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ
ಜ್ಞಾನದ ದೇಗುಲ ಬಾಗಿ ಬಂದವ್ರಿಗೆ ಬಾಗೊಡಿಸಿದ್ದ ಇರ್ತನ ಹಿಂಬಾಲ.
ಪುಂಡನ ತಮ್ಮ ಬಾಗಣ್ಣ ಬರದನ ಚಾಲ,
ಪುಂಡನ ತಮ್ಮ ಬಾಗಣ್ಣ ಬರದನ ಚಾಲ.
ಪುಂಡಲಿಕ್ಕ ಹಾಡಿದ್ರ ಥೇಟ ನರ್ತನೆ ಮಾಡದಂಗ ನಾವಿಲ್ಲ.
ಮಾಡ್ದಂಗ ನವಿಲ.
ಏ ಮಲೆನಾಡಿನ ಆಹಾ ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಸವಿದನ.
ಮಾತಿನ ಹೊಸತನ ಸವಿದನ.
ಸಂಗೊಳ್ಳಿ ರಾಯಣ್ಣ ತಮ್ಮನಲ್ಲ, ಬಂಡ ಬ್ರಿಟಿಷರ ರುಂಡ ಕಡದು ಹರಿಜನ ಸಲ್ಲ. ನನ್ನ ರಾಯಣ
ಹುಲಿ ರಾಯನ ದೇಶಕ ಕೊಟ್ಟು ತನ್ನ ಪ್ರಾಣ ತನ್ನ ಪ್ರಾಣ.
ಏ ಅಗರ್ಕೆಡ ಊರಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವ್ರಿಗೆ.
ಬಾಗಿ ಬಂದರ್ಗ ಏಳ ಮಕ್ಕಳ ಇರ್ತಳ ಹಿಂಬಾಲ.
ಹೌದೌದು.
ಪುಂಡನ ತಮ್ಮ ಬಾಗಣ್ಣ ಬರದನ ಚಾಲ,
ಪುಂಡನ ತಮ್ಮ ಬಾಗಣ್ಣ ಬರದನ ಚಾಲ.
ಮಲ್ಲಳ ಹಾಡಿದ್ರ ಥೇಟ ನರ್ತನೆ ಮಾಡದ
ಮಾಡ್ದಾಗ ನವಿಲ.
ಹಾ.
ನನ್ನ ರಾಯಣ್ಣ ನೀ ಹುಲಿ
ನೀ ಹುಲಿ ರಾಯಣ ದೇಶಕ ಕೋಟಿ ನಿನ್ನ ಪ್ರಾಣ ತನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ತಮ್ಮನಲ್ಲ, ಬಂಡ ಬ್ರಿಟಿಷರ ರುಂಡ ಕಡದು ಹರಿಜನ ಸಲ್ಲ. ನನ್ನ ರಾಯಣ
ಹುಲಿ ರಾಯನ ದೇಶಕ ಕೊಟ್ಟಿ ತನ್ನ ಪ್ರಾಣ ತನ್ನ ಪ್ರಾಣ.
ಆ.